ಫ್ರೆಂಡ್ಸ್ ನೋಡಿ, ನನ್ನ ಮಗಳಿಗೆ ಏನೋ ಒಂದು ತಂದಿದ್ದೀನಿ ಸ್ಪೆಷಲ್ಲು. ಹಂಗ ಹಿಂದೆ ಕುತ್ಕ, ಹಿಂದೆ ಕುತ್ಕ. ಏನು ಬೇಕು ಅದಕ್ಕೆ ನಿಂಗೆ ಏನು ಬೇಕು ಹೇಳು ಫಸ್ಟ್. ತಡಿ, ಓಕೆ. ಅದಕ್ಕೆ ಮಮ್ಮಿಗೆ ಸಾರಿ ಕೇಳು.
Sorry.
Please.
Please.
Love you mummy. ಇನ್ನೊಂದ್ಸಲ ಹಠ ಮಾಡಲ್ಲ.
Nandu siri ಅರ್ಥ ಮಾಡಲ್ಲ.
ಹೇಳಿದ ಮತ್ತೆ ಕೇಳ್ತೀನಿ.
ಎರಡು ಮಾತು ಕೇಳ್ತೀನಿ.
ಕೊಡಿ ಮಮ್ಮಿ.
ಕೊಡಿ ಮಮ್ಮಿ.
ಸಾರಿ ಕೇಳು ಮಮ್ಮಿಗೆ.
ಸಾರಿ.
ಲವ್ you ಅನ್ನು.
ಲವ್
ಸಿಂಬಲ್ ತೋರಿಸು. ಏನದು?
ಲವ್.
ಹ್ಞೂ, ಓಕೆ. ಅಲ್ಲೇ ಕುತ್ಕ, ಅಲ್ಲೇ ಕುತ್ಕ, ಕೊಡ್ತೀನಿ. ನೋಡಿ, ಏನು ಬೇಕಾದ್ರೂ ಹೇಳಿದ ಮತ್ತೆ ಕೇಳ್ತಾಳೆ ನನ್ನ ಮಗಳು. ವಿಡಿಯೋ ಮಾಡಬೇಡಿ ಅಂತಿದ್ಲು. gombe ಎತ್ಕ, gombe ಎತ್ಕ, gombe ಪಪ್ಪಿ ಕೊಡು. ಸಂಡೇ ಮಂಡೇ ಹೇಳ್ಕೊಡ್ತೀನಿ. ಈಗ ಹೇಳಲ್ಲ, ಕೊಡಲ್ಲ ಬಿಡು ಹಂಗಾರೆ, ಕೊಡಲ್ಲ ಬಿಡು. ಅವಳು ಅವಳು ಇಲ್ಲೋಡು, ಇಲ್ಲೋಡು, ಇಲ್ಲೋಡು ಇಲ್ಲಿ. ಈಗ ಹೇಳು ಸಂಡೇ ಮಂಡೇ.
Sunday, Monday, Tuesday, Wednesday, Thursday, Friday, Saturday.
ಹಾಂ. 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 ಹಾಂ, ಥರ್ಸ್ಡೇ. ಹಾಂ. ಹಾಂ. Love you. ಇಷ್ಟನಾ ನಿಂಗೆ? ಯಾರು ಕೊಟ್ಟಿದ್ದು?
Mummy. ನಾನೇ ಇಸ್ಕೊಂಡೆ.
ಓಕೆ. ಹಾಂ.